ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಹನುಮಂತ ಯಾವಾಗ ಬಿಗ್ ಬಾಸ್ ವಿನ್ ಆದರೂ ಅವಾಗಿನಿಂದಲೂ ಹನುಮಂತನ ಮದುವೆ ಚರ್ಚೆಗಳು ಮಾಧ್ಯಮಗಳಲ್ಲಿ ತುಂಬಾ ಕೇಳಿಬರ್ತಿವೆ. ಅದರಲ್ಲೂ ಹನುಮಂತ ಜೀ ಕನ್ನಡ ಚಾನಲ್ನಲ್ಲಿ ಬರುವಂತಹ ಭರ್ಜರಿ ಬ್ಯಾಚುಲರ್ಸ್ ಅನ್ನುವ ರಿಯಾಲಿಟಿ ಶೋ ಒಂದರಲ್ಲಿ ಭಾಗವಹಿಸಿದ್ರು. ಅದರಲ್ಲಿ ಹುಡುಗಿಯೊಬ್ಬಳಿಗೆ ಪ್ರಪೋಸನ್ನು ಮಾಡಿದರು. ಇದೇ ವರ್ಷ ಜೂನ್ ತಿಂಗಳಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಾಗ್ತಾ ಇದ್ದಾರೆ ಅನ್ನೋದು ಸುದ್ದಿಗಳು ತುಂಬಾ ಕೇಳಿ ಬರ್ತಿವೆ. ಆದರೆ ವೀಕ್ಷಕರೇ, ಇದೆಲ್ಲ ಫೇಕ್ ನ್ಯೂಸ್ ಆಗಿದ್ದು ಅಸಲಿ ನ್ಯೂಸ್ ಬೇರೆಯೇ ಇದೆ. ಅಷ್ಟಕ್ಕೂ ಹನುಮಂತ ಮದುವೆ ಆಗ್ತಿರೋ ಹುಡುಗಿ ಯಾರು ಅನ್ನುವ 100% ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ನೀಡ್ತೀವಿ. ಅದಕ್ಕಿಂತ ಮುಂಚೆ ಹನುಮಂತ ಈ ಸಲ ಬಿಗ್ ಬಾಸ್ ವಿನ್ ಆಗಿದ್ದಕ್ಕೆ ಯಾರಿಗೆಲ್ಲ ಖುಷಿ ಇದೆ ಅನ್ನೋರು ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಮತ್ತು ನಿಮ್ಮ ಈ ಸಲದ ನಿಮ್ಮ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ಭರ್ಜರಿ ಬ್ಯಾಚುಲರ್ಸ್ ಅನ್ನುವ ಜೀ ಕನ್ನಡ ರಿಯಾಲಿಟಿ ಶೋನಲ್ಲಿ ಹನುಮಂತ ಅಸಲಿಯಾಗಿ ಯಾರಿಗೂ ಪ್ರಪೋಸ್ ಮಾಡಿಲ್ಲ. ಆಸಿಯಾ ಬೇಗಂ ಅನ್ನುವ ಹುಡುಗಿಗೆ ಪ್ರಪೋಸ್ ಮಾಡಿದ್ದು ನಿಜ. ಆದರೆ ಅದೊಂದು ಸ್ಕ್ರಿಪ್ಟೆಡ್ ಸೀನ್ ಆಗಿದ್ದು, ಒಂದು ಶೋನ ಆಯೋಜಕರು ಸ್ಕ್ರಿಪ್ಟ್ ಕೊಟ್ಟಂತೆ ಆ ಹುಡುಗಿಗೆ ಪ್ರಪೋಸನ್ನು ಹನುಮಂತರವರು ಮಾಡಿದರು. ಆದರೆ ನಿಜವಾಗ್ಲೂ ಹನುಮಂತ ನಟಿ ಆಸಿಯಾ ಬೇಗಂ ಅವರನ್ನು ಮದುವೆ ಆಗ್ತಿಲ್ಲ. ಹಾಗಾದರೆ ವೀಕ್ಷಕರೇ, ಹನುಮಂತ ಮದುವೆ ಆಗಲಿರೋ ಹುಡುಗಿ ಯಾರು ಅನ್ನುವ ಕ್ಯೂರಿಯಾಸಿಟಿ ನಿಮ್ಮೆಲ್ಲರಿಗೂ ಕೂಡ ಇದೆ, ಅಂದರೆ ಎಲ್ರಿಗೂ ಕೂಡ ಇದೆ. ಹನುಮಂತ ಮದುವೆ ಆಗ್ತಿರೋ ಹುಡುಗಿ ಯಾರು ಅಂತ ನೋಡೋದಾದರೆ ಹನುಮಂತನ ಅತ್ತೆ ಮಗಳು. ಹೌದು ಸ್ನೇಹಿತರೆ, ನೀವು ಬಿಗ್ ಬಾಸ್ನಲ್ಲಿ ಅವರು ಬಂದಾಗ ನೋಡಿರ್ಬೋದು, ಅಂದರೆ ಹನುಮಂತನ ಅತ್ತೆ ಮಗಳು ಬಿಗ್ ಬಾಸ್ನಲ್ಲಿ ಬಂದಾಗ ನೋಡಿರ್ಬೋದು. ಹನುಮಂತ ಅವರನ್ನು ಮದುವೆ ಆಗಲಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಕೇಳಿ ಬರ್ತಿವೆ. ಅದಕ್ಕೆ ಖುದ್ದಾಗಿ ಹನುಮಂತ ಕೂಡ ಅತ್ತೆ ಮಗಳ ಬಗ್ಗೆ ಏನಾದರೂ ಹೇಳಿದಾಗ ತುಂಬ ನಾಚಿಕೊಂಡು ಯಾವುದೇ ರೀತಿಯ ಉತ್ತರವನ್ನು ನೀಡುವುದಿಲ್ಲ. ಹೀಗಾಗಿ ಅವರ ಅತ್ತೆ ಮಗಳೇ ಇವರನ್ನು ಮದುವೆ ಆಗ್ತಿರೋ ಅನ್ನೋ ಸಂಶಯ ಫ್ಯಾನ್ಸ್ಗಳಲ್ಲಿದೆ. ಆದರೆ ಇನ್ನೂ ಕೂಡ ಹನುಮಂತ ಅಫಿಷಿಯಲ್ ಆಗಿ ಯಾರನ್ನು ಮದುವೆ ಆಗ್ತೀನಿ ಅಂತ ಸ್ಪಷ್ಟನೆ ಮಾಡಿಲ್ಲ. ಹನುಮಂತ ಮದುವೆ ಆಗ್ತಿರೋ ಆ ಹೆಣ್ಣು ಯಾರು ಅನ್ನೋದು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ.